ಹಾಯ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈಗ ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಬರೀ, ನೋಡೋಣ ತಂದು. ಹಾಯ್ ಎಲ್ಲರಿಗೂ, ಹಾಯ್. ಏನು ಮಾಡತ್ತೀರಿ? ಅಭ್ಯಾಸ ಮಾಡತ್ತೀರಿ? ನೋಡ್ಕೊಂಡ್ ಕೂತ್ ಬಿಡು ನೀನು. ಹಾಂ, ಅಭ್ಯಾಸ. ಹಾಂ, ಈಗ ನೋಡ್ರಿ, ಮೂರನೇ ತರಗತಿ ಮಕ್ಕಳಿಗೆ ನಾನು ಒಂದು ಪಾಠ ಹೇಳ್ತಿದ್ದೀನಿ. ಯಾವ್ದಪ್ಪ ಅಂತಂದ್ರ ಶುಚಿ ರುಚಿ ಜೀವ ಜಲ. ಹಾ, ಗೊತ್ತೈತಿ? ಹೇಳಿ ಹೇಳಿ. ಹಾ, ನಾವು ಸೇವಿಸೋ ಆಹಾರ, ನಾವೇನು ಊಟ ಮಾಡಿ ಸೇವಿಸ್ತೇವಲ್ಲ ಆಹಾರ, ಊಟ ಮಾಡ್ತೇವಲ್ಲ ಅದ್ರದ್ದು. ಡಾಕ್ಟರ್ ಜಾಂಬುವಿನ ಹತ್ತಿರ ಮೀಕು ಮತ್ತು ಚೀಕು ಎಂಬ ಮೊಲಗಳು ತಮ್ಮ ಆರೋಗ್ಯದ ಬಗ್ಗೆ ತಿಳಿಯಲು ಬಂದರು. ನೋಡಿರಿ, ಡಾಕ್ಟರ್ ಹತ್ರ ಏನಾರ ಆರಾಮಿಲ್ಲ ಅಂತಂದ್ರೆ ಹೋಗ್ತಿರಲ್ಲ ನೀವು? ಹೋಗ್ತೀರಲ್ಲ? ಹೋದ್ರ ನಂಗೆ ಜ್ವರ ಬಂದೈತ್ರಿ, ನಂಗೆ ಹೊಟ್ಟೆ ನೋಸಾತೈತ್ರಿ ಅಂತ ಹೇಳ್ತೀರಿ. ಅವಾಗ ಅವರು ಟ್ರೀಟ್ಮೆಂಟ್ ಕೊಡ್ತಾರ. ಈಗ ಮೀಕು ಮತ್ತು ಚೀಕು ಅವರು ಡಾಕ್ಟರ್ ಕಡೆ ಹೋಗ್ತಾರ. ಅವ್ರಿಗೆ ಆರಾಮಿಲ್ಲ ಅನ್ನಿಸ್ತೈತಿ, ಹೋಗಿರ್ತಾರು. ಎರಡು ಮೊಲಗಳವು, ಮೀತು ಮತ್ತು ಚಿಕ್ಕು ಮೊಲಗಳವು. ಹಾ, ಆರೋಗ್ಯದ ಬಗ್ಗೆ ತಿಳಿಯಲು ಬಂದರು. ಅವರ ಆರೋಗ್ಯದ ಬಗ್ಗೆ ಇನ್ನಷ್ಟು ಮಾಹಿತಿ ಪಡೆಯಲು ಡಾಕ್ಟರ್ ಜಾಂಬು ಅವರನ್ನು ಪ್ರಶ್ನಿಸುತ್ತಿದ್ದಾರೆ. ನೋಡ್ರಿ, ಇಲ್ಲಿ ಕಾಣತೈತ್ಲ, ಈ ಡಾಕ್ಟರ್ ಇವ, ಇವ್ ಮೀಕು ಚೀಕು ಅದಾರ ಇವರು ಇಬ್ರು. ಅವ್ರ ಆರೋಗ್ಯದ ಬಗ್ಗೆ, ನಮ್ಮ ಆರೋಗ್ಯ ಹೆಂಗೈತಿ, ಏನು ಮತ್ತೇನು ತೊಂದರೆ ಆಗೈತಿ ಅಂತಂದು ಡಾಕ್ಟರ್ನ ಪ್ರಶ್ನಿಸ್ತಾ ಪ್ರಶ್ನಿಸ್ತಾ ಇದಾರ ಅವರು. ಹೌದಿಲ್ಲ? ಮೀಕು ಮತ್ತ ಚೀಕು. 6 ವರ್ಷದ ಮೀಕುವಿಗೆ ಮನೆಯಲ್ಲಿ ಕೇಳುವವರೇ ಇಲ್ಲ. 6 ವರ್ಷದ ಮೀಕು ಅಂದ್ರೆ ಇದ ಸಣ್ಣದೈತ್ಲಾ ಇದ. 6 ವರ್ಷದ ಮೀಕುವಿಗೆ ಮನೆಯಲ್ಲಿ ಕೇಳುವವರೇ ಇಲ್ಲ. ಅವನಿಗೆ ಒಂದು ಹೊತ್ತು ಊಟ ಸಿಕ್ಕರೆ ಸಾಕಾಗಿದೆ. ಕೈಕಾಲು ಸಣ್ಣ, ಹೊಟ್ಟೆ ಬೆನ್ನಿಗೆ, ಸ್ವಚ್ಛತೆಯೂ ಇಲ್ಲ. ಶಾಲೆಗೆ ಹೋಗುವ ಇಷ್ಟ, ಆದರೆ ಕಷ್ಟ. ನೋಡು, 6 ವರ್ಷದ ಮೀಕು, 6 ವರ್ಷದ ಮೀಕು ಇರ್ತೈತ್ಲಾ, ಅದಕ್ಕ ಹೇಳೋರಿಲ್ಲ ಮನ್ಯಾಗ, ಕೇಳೋರಿಲ್ಲ. ಒಬ್ರು ಕೆಲವೊಬ್ರ ಬಗ್ಗೆನೇ ಹಂಗಲ್ಲೋ, ಸ್ವಲ್ಪ ಹೇಳೋರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ. ಆಮೇಲೆ ಅವನಿಗೆ ಒಂದು ಹೊತ್ತು ಊಟ ಸಿಕ್ಕರೆ ಸಾಕಾಗಿರ್ತೈತಿ. ಯಾರಿಗೆ? ಮೀಕುಗ. ಹೌದಿಲ್ಲ? ಒಂದು ಹೊತ್ತು ಊಟ ಸಿಕ್ಕರೆ ಸಾಕಪ್ಪ ಅಂತ ಆಗಿರ್ತೈತಿ. ಆಮೇಲೆ ಹೊಟ್ಟೆ, ಕೈಕಾಲು ಸಣ್ಣ, ಹೊಟ್ಟೆ ಏನಾಗಿರ್ತೈತಿ? ಬೆನ್ನಿಗೆ. ಕೈಕಾಲು ಸಣ್ಣ, ಹಿಂಗ್ ಹೊಟ್ಟೆ ಡುಮ್ಮಣ್ಣ ಅಂತಾರಲ್ಲ, ಹೊಟ್ಟೆ ಡುಮ್ಮಣ್ಣನೂ ಇಲ್ಲ, ಭಾಳ ಬಡಕಿರ್ತಾನ. ಒಂದ ಹೊತ್ತು ಊಟ ವಾರ ಸಿಕ್ರಾದ ಇದು. ಮನೆ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತು ಸ್ವಚ್ಛತೆ ಅಂದ್ರೆ, ಕ್ಲೀನ್ನೆಸ್ ಅಂದ್ರೆ ಇಲ್ಲೇ ಇಲ್ಲ. ಯಾರಾದ್ರೂ ಕ್ಲೀನ್ ಇಲ್ಲ ಅಂತಂದ್ರೆ ಹೆಂಗ ಅನಿಸ್ತೈತೆ ಹೇಳು? ಕ್ಲೀನ್ ಇರ್ಬೇಕಲ್ಲ. ಹಾ, ತಂದೆ ತಾಯಿ ಕ್ಲೀನ್ ಮಾಡ್ತಾರಲ್ಲ ಎಲ್ಲರಿಗೂ, ಹೌದಲ್ಲ? ಶಾಲೆಗೆ ಹೋಗುವ ಇಷ್ಟ ಪಾಪ, ಅದಕ್ಕೆ ಶಾಲೆ ಹೋಗೋಕೆ ಇಷ್ಟ, ಅದ್ರ ಮನ್ಯಾಗ ಕಷ್ಟ, ಹೌದಿಲ್ಲ? ಅವ್ರ ಕಲಿಯೋ ಆಸೆ ಇರ್ತೈತಿ, ಇಷ್ಟ ಇರ್ತೈತಿ, ಕಷ್ಟ ಇರ್ತೈತಿ. ಒಬ್ಬೊಬ್ರಿಗೆ ಇಷ್ಟ ಇರ್ತೈತಿ, ಬಟ್ ಕಷ್ಟ ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತಾರ, ಹೌದಿಲ್ಲ? ಆಮೇಲೆ ಚೀಕುದು ಏನಾತ್ ನೋಡೋಣ. 9 ವರ್ಷದ ಚೀಕುವಿಗೆ ಅವನ ವಯಸ್ಸಿಗೆ ಮೀರಿದ ಬೊಜ್ಜು. ಇವನ್ ಚೀಕೋದನ್ಲ, ಅವನಿಗ 9 ವರ್ಷ. ಬೊಜ್ಜು ಅಂದ್ರೆ ಹೊಟ್ಟೆ ಫುಲ್ ಡುಮ್ಮಣ್ಣ ಅವನು, ಹೊಟ್ಟೆ ಡುಮ್ಮಣ್ಣ ಅವನು, ಸಿಕ್ಕಾಪಟ್ಟೆ ಡುಮ್ಮಣ್ಣ ಅವನು. ಆಮೇಲೆ ಕೆಲಸ ಮಾಡಲು ಸುಸ್ತು. ಕೆಲಸ ಅಂದ್ರೆ ನಂಗೆ ಬೇಡಪ್ಪ ಅಂತಿದ್ದ ಅವನು. ಕೆಲಸ ಮಾಡಲು ಸುಸ್ತು. ಆಟ ಆಡಲು ಇಷ್ಟವಿಲ್ಲ, ಆಟ ಆಡಕ್ಕೆ ಇಷ್ಟ ಇಲ್ಲ, ಕೆಲಸ ಮಾಡಕ್ ಆಗೋದಿಲ್ಲ, ಒಂಥರ ಲೇಜಿ ಬಾಯ್ ಥರ ಅವನು. ಮನೆಯ ಊಟಕ್ಕಿಂತ ಬೇಕರಿ ತಿನಿಸುಗಳೆಂದರೆ ಬಲು ಇಷ್ಟ ನೋಡು. ಮನ್ಯಾಗಿನ ಊಟ ಮಾಡಿದ್ರೆ ಎಷ್ಟು ಆರೋಗ್ಯದಿಂದ ಇರ್ತವೆ, ಬೇಕರಿ ಊಟ ಮಾಡಿದ್ರೆ ಆರೋಗ್ಯ ಕೆಡತೈತಿ. ಈ ಡಿಮ್ ಇದು ಇವನದಂದ್ಲ ಇವ ಚೀಕೋದಂದ್ಲ ಡುಮ್ಮ ಹಂಗ ಬಿಡ್ತೀವಿ. ಆಮೇಲೆ ಒಂದೇ ಕಡೆ ಕುಳಿತು ಏನಾದರೂ ಯೋಚಿಸ್ತಾ ಇರ್ತಾನೆ. ಒಂದೇ ಕಡೆ ಕುಂತು ಏನಾರ ಯೋಚನೆ ಮಾಡ್ಕೊಂಡು ಕುಂತ್ಬಿಡ್ತಾನೆ. ಯಾರು? ಚೀಕು, ಹೌದಿಲ್ಲ? ಹಾ. ಆಮೇಲೆ ಡಾಕ್ಟರ್ ಜಾಂಬು ಸ್ಟೆಥಸ್ಕೋಪ್ ಬೆನ್ನಿನ ಮೇಲೆ. ಡಾಕ್ಟರ್ ಜಾಂಬು, ಡಾಕ್ಟರ್ ಇರ್ತಾನಲ್ಲ ಜಾಂಬು, ಯಾರು ಹೇಳ? ಯಾರು ಹೇಳ? ಹಾ, ಆ ಡಾಕ್ಟರ್ ಇರ್ತಾನಲ್ಲ ಆ ಜಾಂಬು ಅವನ ಹೆಸರು. ಅವನ ಈಗ ಡಾಕ್ಟರ್ ಕಡೆ ಹೋಗಿರ್ತ, ಇದು ಸ್ಟೆಥಸ್ಕೋಪ್ ಹಾಕೊಂಡಿರ್ತಾರ ಅವ್ರು. ಹಾಕೊಂಡ್ಬಿಟ್ಟು ಚೆಕ್ ಮಾಡಿರ್ತಾರ. ಚೆಕ್ ಮಾಡಿಬಿಟ್ಟು ಏನಾಗೈತಿ ಏನಂತ ಕೇಳ್ತಾರ. ನಮ್ಮ ಜ್ವರ ಆಗೈತಿ, ಜ್ವರ ಬಂದೈತ್ರಿ, ನಮ್ಮ ಸರ್ದಿ ಆಗೈತ್ರಿ, ಹೊಟ್ಟೆ ನೋವು ಸಾತೈತ್ರಿ ಅಂತ. ಹೌದಾ ಅಂತಂದು ಒಂದು ಇಂಜೆಕ್ಷನ್ ಮಾಡಿ ಗುಳ್ ಟ್ಯಾಬ್ಲೆಟ್ಸ್ ಕೊಡ್ತಾರೋ, ಹೌದಿಲ್ಲ? ಅದರಿಂದ ಚೆಕ್ ಮಾಡ್ತಾ ಇರ್ತಾನ. ಜೋರಾಗಿ ಉಸಿರಾಡು ಎಂದರು. ಈಗ ಹೇಳ್ತಾರಲ್ಲ ಡಾಕ್ಟರು, ಈಗ ಚೆಕ್ ಸ್ವಲ್ಪ ಬಾಯಲ್ಲಿ ಜೋರಾಗಿ ಉಸಿರಾಡಪ್ಪ ಅಂತಂದು, ಉಸಿರು ತಗೊಂಡು ಇದನ್ನ ಬಿಡೋ ಅಂತ ಹೇಳ್ತಾರಲ್ಲ, ಹಿಂಗ ಹೆಂಗ ವಿಶಾಲ ಜೋರಾಗಿ ಅಂದ್ರೆ ಹೆಂಗ? ಹಾ ಹಾ ಹಂಗ ಮಾಡೋ ಅಂತಾರಲ್ಲ. ಆಮೇಲೆ ಎತ್ತರ ಮತ್ತು ತೂಕವನ್ನು ಅಳತೆ ಮಾಡಿದರು. ಅವರ ಹೈಟ್ ಮತ್ತು ವೇಟನ್ನ ಅಳತೆ ಮಾಡ್ತಾರೋ. ವಯಸ್ಸಿಗೆ ತಕ್ಕನಾದ ಬೆಳವಣಿಗೆ ಹಾಗೂ ಸರಿಯಾದ ದೇಹ ಸ್ಥಿತಿ ಇರಲಿಲ್ಲ. ವಯಸ್ಸಿಗೆ ತಕ್ಕನಾದ ಬೆಳವಣಿಗೆ ಇರಲಿಲ್ಲ, ಆಮೇಲೆ ದೇಹದ ಸ್ಥಿತಿ ಇರಲಿಲ್ಲ, ಹಂಗಾಗಿತ್ತು. ಅವರ ದೇಹ ಸ್ಥಿತಿಗೆ ಕಾರಣ ಮತ್ತು ಪರಿಣಾಮಗಳನ್ನು ಚರ್ಚಿಸಿದರು. ಅವು ಏನಿರಬಹುದು, ಏನೇನು ಪರಿಣಾಮಗಳು, ಏನೇನು ಅಂದ್ರ ಏನೇನು ಪರಿಹಾರಗಳು ಏನು ಚರ್ಚಿಸಿದರು ಅವಕ್ಕ, ಅವ ಏನಿರ್ಬೋದು ಅಂತ ನೋಡೋಣ. ಯೋಚಿಸಿ ಉತ್ತರಿಸುವೆಯಾ? ಯೋಚಿಸಿ ಉತ್ತರಿಸ್ಬೇಕು. ಏನಪ್ಪಾ ಅಂತಂದ್ರೆ ಡಾಕ್ಟರ್ ಜಾಂಬು ಮೀಕುವಿಗೆ ಕೊಟ್ಟ ಸಲಹೆಗಳು ಏನಿರಬಹುದು? ನೋಡಿಲ್ಲ, ಡಾಕ್ಟರ್ ಇರ್ತಾನಲ್ಲ, ಮೀಕುವಿಗೆ ಕೊಟ್ಟ ಸಲಹೆಗಳು ಏನೇನಿರ್ಬೋದು ಅವು. ಆಮೇಲೆ ಡಾಕ್ಟರ್ ಜಾಂಬು ಚೀಕುವಿಗೆ ಏನು ಮಾಡಬೇಕೆಂದು ತಿಳಿದಿರಬಹುದು. ಹಸಿವಾದಾಗ ಆಹಾರ ಸೇವಿಸಬೇಕು, ಬಾಯಾರಿಕೆಯಾದಾಗ ನೀರು ಕುಡಿಯಬೇಕು, ಹೌದಿಲ್ಲ? ಹಸಿವಾದಾಗ ಉಂಡ ಮಾಡ್ಬೇಕು, ಬಾಯಾರಿಕೆ ಆದಾಗ ನೀರು ಕುಡಿಬೇಕಿಲ್ಲ. ಹಾ. ಆಮೇಲೆ ಎಂದೆನಿಸುತ್ತದೆ. ಹಸಿವು ಮತ್ತು ಬಾಯಾರಿಕೆಗಳು ಏಕೆ ಆಗುತ್ತೆ ಎಂದು ಯೋಚಿಸಬಲ್ಲೆಯಾ? ಹೌದು, ಹಸಿವು ಮತ್ತು ಬಾಯಾರಿಕೆ ಯಾಕೆ ಆಗ್ತೈತಿ?
ಹಸಿವು ಫುಲ್ ಊಟ ಮಾಡಿರ್ತೀರಿ, ಆಟ ಆಡ್ತಿರ್ತೀರಿ, ಓಡಾಡ್ತಿರ್ತೀರಿ, ಎಲ್ಲ ಕರಗ್ ಹೋಗ್ತೈತಿ. ಮತ್ತೆ ಊಟ ಮಾಡ್ತೀರಿ, ಹಸಿವಾಗ್ತೈತಿ, ಊಟ ಮಾಡ್ತೀರಿ. ನೀರು ಬಾಯೆಲ್ಲ ಒಣಗ್ತಿರ್ತೈತಿ, ನೀರು ಬೇಕು ಅನಿಸುತ್ತೆ ದೇಹಕ್ಕೆ, ಹೌದಲ್ಲ? ನೀರಿಲ್ಲ ಅಂತಂದ್ರೆ ನಡೆಯೋಂಗಿಲ್ಲ, ಅದಕ್ಕೋಸ್ಕರ. ಆಮೇಲೆ ನಾವು ಕೆಲಸ ಮಾಡಲು, ಆಟ ಆಡಲು ಮತ್ತು ಚಟುವಟಿಕೆಯಿಂದ ಇರಲು ಪಡೆಯುವ ಆಹಾರವೇ ಶಕ್ತಿ ಕೊಡುವ ಆಹಾರಗಳು. ನೋಡಿಲ್ಲ ನೋಡಿಲ್ಲ, ಕೆಲಸ ಮಾಡ್ಬೇಕಾದ್ರ, ಆಡ್ಬೇಕಾದ್ರ, ಚಟುವಟಿಕೆಯಿಂದ ಇರಲು ಎಲ್ಲ ಆಹಾರ, ಎಲ್ಲದಕ್ಕೂ ಆಹಾರ ಬೇಕು. ಅವಿದ ನಾವು ಆಟ ಆಡ್ತೀವಿ, ಎಲ್ಲ ಮಾಡ್ತೇವೆ. ಇಲ್ಲ ಅಂತಂದ್ರೆ ಆಟ ಆಡಕ್ಕೆ ಹೋಗಿಲ್ಲ, ಏನು ಮಾಡಕ್ ಹೋಗಿಲ್ಲ ನಾವು. ಹಾಂ, ನಮ್ಮ ದೇಹದ ಬೆಳವಣಿಗೆಗಾಗಿ ಕೂಡ ಆಹಾರದ ಅಗತ್ಯವಿದೆ. ನಮ್ಮ ದೇಹದ ರಕ್ಷಣೆಗಾಗಿಯೂ ಸಹ ಆಹಾರ ಬೇಕಿದೆ, ಹೌದಿಲ್ಲ? ಆಹಾರ ಬೇಕು ನಮಗೆ. ಯಾಕೆ ಆಹಾರ ಬೇಕು ಏನು ಅಂತಂದು ಇಲ್ಲಿ ಇದು ನಿಮಗೆ ಹೋಮ್ವರ್ಕು, ಇದು ನೀವು ಬರ್ಕೊಂಡು ಬರಬೇಕು. ಓಕೆ, ನಮ್ಮ ದೇಹಕ್ಕೆ ಯಾಕೆ ಆಹಾರ ಬೇಕು? ಹಾಂ, ತಿಳಿತಾ? ಆಮೇಲೆ ಓದಿ ತಿಳಿಯೋಣ. ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿ ಶಕ್ತಿಯನ್ನು ನೀಡುವ, ಬೆಳವಣಿಗೆ ಸಹಾಯ ಮಾಡುವ ಮತ್ತು ದೇಹದ ಆರೋಗ್ಯವನ್ನು ರಕ್ಷಿಸುವ ಪೋಷಕಾಂಶಗಳು ಇವೆ. ಇವುಗಳು ಯಾವ್ಯಾವೆಂದರೆ ನೋಡಿಲ್ಲಿ, ಏನಪ್ಪ ಅಂತಂದ್ರೆ ಶಕ್ತಿಯನ್ನು ನೀಡುವ, ಶಕ್ತಿ ಕೊಡ್ತಕ್ಕಂಥ ಆಹಾರ, ಬೆಳವಣಿಗೆ ಸಹಾಯ ಮಾಡ್ತಕ್ಕಂಥ ಆಹಾರ, ಇವೆಲ್ಲ ಪೋಷಕಾಂಶ, ನಮ್ಮ ರಕ್ಷಿಸುವ ಪೋಷಕಾಂಶಗಳು ಯಾವ್ಯಾವು ಅಂತ ನೋಡೋಣ. ನೋಡು, ಇದು ಶರ್ಕರ ಪಿಷ್ಟಗಳು, ಪ್ರೋಟೀನ್ಗಳು, ಜೀವಸತ್ವಗಳು, ಮೇಧಸ್ಸು ಮತ್ತು ಕೊಬ್ಬು, ಖನಿಜ ಲವಣಗಳು ಮತ್ತು ನೀರು. ಇವನ್ನೆಲ್ಲ ನೀವು ಏನ್ ಮಾಡಬೇಕು? ಕಲಿಬೇಕು, ಕಲ್ಕೊಂಡ್ ಬರ್ಬೇಕು. ಇಲ್ಲಿ ನೋಡಿ, ಗ್ರೇನ್ಸ್ ಇದೆ. ಗ್ರೇನ್ಸ್ ಅಂದ್ರೆ ಭತ್ತ, ಗೋಧಿಲಿ ಇದು ಅಂತದ ಭತ್ತ ಅಂತ ನೋಡು, ಗೋಧಿ, ಗೋಧಿಲಿ ತಯಾರಾಗ್ತಕ್ಕಂಥ ಆಹಾರ ಇವು. ಪ್ರೋಟೀನ್ಸ್ಗಳಿವು. ಪ್ರೋಟೀನ್ಸ್ ಅಂದ್ರ ಎಗ್, ಅಲ್ಲೆಲ್ಲ ಚಿತ್ರ ಕೊಟ್ಟಾರಲ್ಲ ಇಲ್ಲೇ. ಆಮೇಲೆ ಇವೇನು? ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್, ಹಣ್ಣುಗಳು ಮತ್ತು ತರಕಾರಿಗಳು. ಓಕೆ, ಆಮೇಲೆ ಶಕ್ತಿ ಪ್ರಧಾನ ಆಹಾರ ಪದಾರ್ಥಗಳು. ಶಕ್ತಿ ಪ್ರಧಾನ ಆಹಾರ ಪದಾರ್ಥಗಳು ಯಾವ್ಯಾವು? ಯಾರು ಹೇಳ್ತೀರಿ? ಶಕ್ತಿ ಕೊಡ್ತಕ್ಕಂಥ ಆಹಾರಗಳು ಯಾವ್ಯಾವು? ನಮಗೆ ಶಕ್ತಿ ಕೊಡ್ತಕ್ಕಂಥ ಆಹಾರಗಳು ಯಾವ್ಯಾವು? ಹಾ, ಮೇಧಸ್ಸು ಮತ್ತು ಶರ್ಷಕ ಆಹಾರಗಳು ಯಾವ್ಯಾವ? ಯಾವಪ್ಪ?
ತರಕಾರಿ.
ಇಲ್ಲ, ಶಕ್ತಿ ಕೊಡ್ತಕ್ಕಂಥ ಆಹಾರಗಳು.
ಹಣ್ಣುಗಳು, ತರಕಾರಿಗಳು.
ಅಲ್ಲ, ರಾಗಿ.
ರಾಗಿ.
ಹಾ.
ಜೋಳ.
ಹಾ ಹಾ, ಕರೆಕ್ಟ್ ಐತಿ. ಹಾ.
ಭತ್ತ, ಜೋಳ.
ಗೋಧಿ.
ಸಜ್ಜೆ.
ಹಾ, ನವಣೆ.
ನವಣೆ.
ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗಡ್ಡೆ, ಬೆಣ್ಣೆ, ತುಪ್ಪ, ಕೊಬ್ಬರಿ ಇವೆಲ್ಲ ಏನು ಶಕ್ತಿ ಕೊಡ್ತಕ್ಕಂಥದ್ದು, ಹೌದಿಲ್ಲ? ಹಾ, ಆಮೇಲೆ ಬೆಳವಣಿಗೆ ಸಹಾಯ ಮಾಡುವ ಪದಾರ್ಥಗಳು ಯಾವ್ಯಾವು?
ತೊಗರಿ.
ಪ್ರೋಟೀನ್ಗಳು ಯಾವ? ಹಾ.
ಕಡಲೆ.
ಹಾ, ಕಡಲೆ. ಹಾ ಹಾ.
ಅವರೆ.
ಹಾ.
ಅದು.
ಉದ್ದು. ಹಾ ಹಾ.
ಅಲಸಂದೆ.
ಎಸ್, ಗುಡ್. ಮತ್ತ ಅಲಸಂದೆ, ಹೆಸರು, ಶೇಂಗಾ, ಮೊಟ್ಟೆ, ಮೀನು, ಹಾಲು, ಮಾಂಸ ಇತ್ಯಾದಿ. ಮತ್ತೆ ರಕ್ಷಣೆ ನೀಡುವ ಆಹಾರ ಪದಾರ್ಥಗಳು?
ಹಣ್ಣು.
ಹಾ, ಎಸ್, ಖನಿಜ ಲವಣಗಳು ಮತ್ತು ನೀರು ಹಾಗೂ ಜೀವಸತ್ವಗಳು. ಹಾ, ಹೇಳ್ರಿ. ಹಣ್ಣುಗಳು, ತರಕಾರಿಗಳು, ಸೊಪ್ಪು, ಮೊಳಕೆ ಕಾಳುಗಳು, ತುಪ್ಪ, ಮೊಟ್ಟೆ, ಉಪ್ಪು ಇತ್ಯಾದಿ, ಹೌದಿಲ್ಲ? ನಮಗ ರಕ್ಷಣೆ ಕೊಡ್ತಕ್ಕಂಥ ಆಹಾರಗಳು ಇವಿಲ್ಲಿಂದ ಅಂದ್ರೆ, ಇವಿಲ್ಲ ಅಂತಂದ್ರೆ ಏನಾಗ್ತೈತಿ? ಶರೀರ ದೌರ್ಬಲ್ಯ ಆಗ್ತೈತಿ, ಸೋಂಕೆಲ್ಲ ಏನು ಸೋಂಕನ್ನು ಎದುರಿಸುವುದರಿಂದ ಅಸಾಮರ್ಥ್ಯ ಉಂಟಾಗ್ತೈತಿ, ಹೌದಿಲ್ಲ? ಆಹಾರಕ್ಕೆ ಎಲ್ಲವೂ ನಮಗ ಊಟ ಮಾಡಕ್ಕೆ ಎಲ್ಲ ಆಹಾರ ಬೇಕು, ನಮ್ಮ ದೇಹಕ್ಕೆ ಎಲ್ಲ ಆಹಾರ ಬೇಕು. ಒಂದಿಲ್ಲ ಅಂತಂದ್ರ ನಡೆಯೋಂಗಿಲ್ಲ. ತಿಳಿತು? ಎಲ್ಲ ಪಾಠ ತಿಳಿತು? ಹಾ, ಎಲ್ಲರೂ ಕೂಡ ಅಭ್ಯಾಸ ಮಾಡಬೇಕು. ಓಕೆ, ಪರಿಸರ ಮುಗೀತ್ಲಾ? ಓಕೆ, ಬಾಯ್ ಎಲ್ಲರಿಗೂ. ಬಾಯ್. ಓಕೆ, ಬಾಯ್ ಎಲ್ರಿಗೂ.